ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರಾಜೀವ್ ಗಾಂಧಿಯವರ ಕನಸು ಯುವ ಕಾಂಗ್ರೆಸ್ ಸಂಘಟನೆಯ ಬೇರನ್ನು ಭದ್ರಪಡಿಸುವುದು. ಎ ಚಿತ್ರೇಶ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಎ ಚಿತ್ರೇಶ್ ಹೊಸಳ್ಳಿ ಬ್ಲಾಕ್ ಯುವ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯುತ್ತಿದ್ದು, 2024ನೇ ಸಾಲಿನ ಯುವ ಕಾಂಗ್ರೆಸ್ನ ಚುನಾವಣಾ ರಾಜ್ಯದಲ್ಲಿ ಏಕಕಾಲಕ್ಕೆ ನಡೆಯುತ್ತಿದ್ದು, ಚುನಾವಣೆಯಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದೇನೆ. ಈ ಬಾರಿ 2024ರ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೆಯಬೇಕೆಂದು ನಮ್ಮೆಲ್ಲರ ನಂಬಿಕೆಯಾಗಿದೆ. ಕಾರಣ, ರಾಜೀವ್ ಗಾಂಧಿಯವರ ಕನಸು ಯುವ ಕಾಂಗ್ರೆಸ್ ಯುವಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿ ಸಂಘಟನೆ ಮಾಡುವುದರೊಂದಿಗೆ ಪಕ್ಷದ ಬೇರನ್ನ ಭದ್ರಪಡಿಸುವುದಾಗಿತ್ತು. ಚುನಾವಣೆಯಲ್ಲಿ ಹಣದ ಆಮಿಷವನ್ನ ಹರಿಸುವುದರೊಂದಿಗೆ ಯುವ ಕಾಂಗ್ರೆಸ್ ಚುನಾವಣೆ ನಡೆಯುತ್ತಿದೆ ಎಂಬ ಆರೋಪ ಯುವ ಕಾಂಗ್ರೆಸ್ ಸ್ಪರ್ಧಾರ್ಥಿ ಎ ಚಿತ್ರೇಶ್ ಪತ್ರಿಕಾಗೋಷ್ಠಿಯ ಮೂಲಕ ಶೋಷಿತರ, ದಮನಿತರ, ದೀನದಲಿತರ, ಬಡವರ ಪಕ್ಷವಾಗಿರುವ ಕಾಂಗ್ರೆಸ್ ಪಕ್ಷವು ಇದು ಬಂಡವಾಳಶಾಹಿಗಳ ಮುಕ್ತ ವಂಶ ಪರಂಪರೆಯ ರಾಜಕಾರಣಕ್ಕೆ ಬಲಿಯಾಗುತ್ತಿದೆ ಎಂದು ಆರೋಪ ಮಾಡಿದ್ರು. ಈ ಬಾರಿ ಪಾರದರ್ಶಕವಾಗಿ ಚುನಾವಣೆ ನಡೆಯುವುದೇ ನಮ್ಮ ಮಹಾದಾಸೆಯಾಗಿದೆ. ಆದ್ದರಿಂದ ಮಾನ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇದರ ಕುರಿತು ಪ್ರಾಮಾಣಿಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕಾಗಿದೆ. ತಮ್ಮ ಪ್ರಾಮಾಣಿಕ ಮನದಾಳದ ಮಾತನ್ನ ಪತ್ರಿಕಾಗೋಷ್ಠಿ ಮೂಲಕ ಎ ಚಿತ್ರೇಶ್ ಹಾಗೂ ಮಂಜುನಾಥ್ ಉಕ್ಕಡದ ಕೂಡ್ಲಿಗಿ ಬ್ಲಾಕ್ ಯುವ ಕಾಂಗ್ರೆಸ್ ಆಕಾಂಕ್ಷಿಗಳು ತಿಳಿಸಿದ್ದಾರೆ.
ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರನ್ನ ತಳಮಟ್ಟದಿಂದ ಮನೆ ಮನೆಗೂ ಭೇಟಿ ಕೊಟ್ಟು ಅವ್ರನ್ನ ಏನು ಮಾಡಬೇಕಾಗಿತ್ತು ಅಂದರೆ, ಪಕ್ಷದ ಅಭಿಲಾಷೆಗಳು ಮತ್ತು ಅವರ ಉದ್ದೇಶಗಳನ್ನು ಸಂಘಟನೆ ಮಾಡಿ ಪಕ್ಷಕ್ಕೆ ಮುಂದಿನ ಭದ್ರ ಬುನಾದಿ ಹಾಕುವ ಒಂದು ಉದ್ದೇಶ ಇತ್ತು. ಯಾಕಂದರೆ ಈಗೇನಾಗುತ್ತೆ, 18ರಿಂದ ಅವರು ಅಲ್ಲಿಂದನೇ ಆ ಒಂದು ಪಕ್ಷದಲ್ಲಿ ಸದಸ್ಯ ಪಡ್ಕೊಂಡ್ರೆ ಅವರು ಮುಂದೊಂದು ದಿನ ಏನಾಗುತ್ತೆ, ಬರ್ತಾ ಬರ್ತಾ ಬಲಿಷ್ಠವಾಗಿ ಪಕ್ಷ ಬೆಳೆಯುತ್ತೆ, ಪಕ್ಷದ ಬೇರೂರ್ಬೇಕಂತೇಳಿ, ಆಳವಾಗಿ ಬೇರೂರ್ಬೇಕಂತೇಳಿ ಒಂದು ಸಮುದ್ರದಂತೆ ಪಕ್ಷನ ಬೆಳೆಸ್ಬೇಕಾದ ಉದ್ದೇಶ ಆಗಿತ್ತು. ಆದರೆ ಈಗೇನಾಗ್ತಿದೆ ಅಂದರೆ, ಇಲ್ಲಿ ಕೆಲವೊಂದು ಪ್ರಭಾವಿ ರಾಜಕಾರಣಿಗಳು ಹಾಗೂ ಅವರು ವಂಶಪಾರ ರಾಜಕಾರಣಿಗಳು ದಬ್ಬಾಳಿಕೆಯಿಂದ ಮತ್ತು ಏನಾಗ್ತಿದೆ, ಹಣದ ಆಮಿಷ ಏನಾಗ್ತಿದೆ, ಸಾಮಾನ್ಯ ಕಾರ್ಯಕರ್ತರು ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಪಕ್ಷದಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಅಲಂಕರಿಸದೆ ಸ್ವಂತ ಖರ್ಚಿನಿಂದ ಅಥವಾ ಸ್ವಂತ ಉದ್ದೇಶದಿಂದ ಅವರು ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ಪ್ರಯತ್ನಪಟ್ಟು ಈ ಒಂದು ಸುಮಾರು 25ರಿಂದ ಅವರು ಹಗಲು ರಾತ್ರಿ ಅಂದರೆ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ರು. ಆದರೆ ಇತ್ತೀಚಿನ ಬೆಳವಣಿಗೆ ಏನಾಗ್ತಾ ಇದೆ ಅಂದರೆ, ಅಲ್ಲಿ ಕೆಲವು ಪ್ರಭಾ ರಾಜಕಾರಣಿಗಳು ಅಂದರೆ KM ಅಧ್ಯಕ್ಷರ ಮಗ ಎಲೆಕ್ಷನ್ ನಿಂತಿರೋದ್ರಿಂದ ಏನಾಗ್ತಿದೆ ಅಂದರೆ, ಇಲ್ಲಿ ಪ್ರತಿ ಹಳ್ಳಿಯಲ್ಲಿ ಹೋದ್ರು ಕೂಡ ನಮಗೂ ಅನುಭವ ಆಗಿರೋ ಮಾತುಗಳಿವು. ಅವ್ರು ಏನಾಗ್ತಾರೆ, ಒಂದು ಓಟ್ ನಾವು ಹಿಂಗೆ ಮೆಂಬರ್ಶಿಪ್ ಆಗ್ರಿ ಅಂದರೆ, ಇಲ್ಲ ನಮ್ಗೆ ಏನು ಕೊಡ್ತೀರಿ ನೀವು, ಯಾಕೆ ಅವ್ರು ಕೊಡ್ತಾ ಇದ್ದಾರಲ್ಲ. ಇದು ಏನಾಗುತ್ತಪ್ಪ ಅಂದರೆ, ಪಕ್ಷದ ಕಾರ್ಯಕರ್ತರಿಗೆ ಪಕ್ಷದಲ್ಲಿ ನಡೆಯುವಂಥ ಸಾಮಾನ್ಯ ಚುನಾವಣೆಯಲ್ಲಿ ಹಣದ ಆಮಿಷದಿಂದ ನಿಜವಾದ ಕಾರ್ಯಕರ್ತರಿಗೆ ಬೆಲೆ ಇಲ್ಲಂಗೆ ಆಗ್ತಾ ಇದೆ. ಈಗ ಏನಾಗ್ತಿದೆ, ಇಲ್ಲೆಲ್ಲ ಮಾಡ್ತಿರೋದು ಕಾರ್ಯಕರ್ತರು ಬಡವರೇ. ಅವ್ರು ಏನಾಗ್ತಾರೆ ಅಂದರೆ, ತಳಮಟ್ಟದಿಂದ ಅವರು ಒಂದು ಹೊತ್ತಿನ ಊಟ ಬಿಟ್ಟು ಕೂಡ ಈ ಒಂದು ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಆದರೆ ಈ ಒಂದು ಹಣದ ಆಮಿಷ ಹೊಡುತ್ತಿರೋದ್ರಿಂದ ಏನಾಗ್ತಿದೆ, ಇಲ್ಲಿ ನಿಜವಾದ ಕಾರ್ಯಕರ್ತರಿಗೆ ಬೆಲೆ ಇಲ್ಲ. ಅಂದರೆ ಇದು ಏನಾಗ್ತಿದೆ, ಮುಂದೆ ಈ ಒಂದು ಚುನಾವಣೆಯನ್ನು ಈಗ ಮತ್ತೆ 3 ವರ್ಷ ಮತ್ತೆ ಚುನಾವಣೆ ಬರುತ್ತೆ, ಅವಾಗ ಏನಾಗುತ್ತೆ, ಇದು ಈ ಚುನಾವಣೆ ಮಾಡಬೇಕಾದ್ರೆ ಈ ಹಣದ ಬೆಂಬಲ ಅಥವಾ ಹಣದ ಹೊಳೆ ಹರಿಯುತ್ತಿರೋದ್ರಿಂದ ಸಾಮಾನ್ಯ ಕಾರ್ಯಕರ್ತರು ಈ ಚುನಾವಣೆಗೆ ಬರೋಕ್ಕೆ ಸಾಕಷ್ಟು ಹಿಂಜೇಟ್ ಆಗ್ತಾರೆ. ಇದೇನಾಗುತ್ತೆ, ಪಕ್ಷದ ವರ್ಚಸ್ಸಿಗೆ ಅಥವಾ ಪಕ್ಷದ ಬುನಾದಿಗೆ ಇಲ್ಲೇ ನಾವು ಏನಾಗುತ್ತೆ ಪಿಲ್ಲರ್ ಇಲ್ಲಂಗಾಗುತ್ತೆ. ಈ ಉದ್ದೇಶದಿಂದ ನಾವೇನು ಹೇಳ್ತಾ ಇದೀವಿ ಅಂದರೆ, ಆದರೂ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ನಾವೊಂದು ಈ ಹಣದ ಒಳಗೆ ಎದುರ್ತಾ ಇಲ್ಲ, ಯಾವುದೇ ನಾವು ಭಯ ಪಡ್ತಾ ಇಲ್ಲ, ನಾವು ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕ ಚುನಾವಣೆ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೂಡ್ಲಿಗಿ ಬ್ಲಾಕ್ಗೆ ನಾನು ನಾಮಪತ್ರ ಸಲ್ಲಿಸಿದ್ದೇನೆ.
ಮಾಡಿಸಿದೆ ಸರ್ ಪ್ರೆಸೆಂಟ್. ಈಗ 10 ದಿನದಿಂದ ನಡೀತಿದೆ ಸರ್ ಅದೆಲ್ಲ. ಹೊಸಳ್ಳಿ ಬ್ಲಾಕಲ್ಲಿ, ಈ ಕೂಡ್ಲಿಗಿ ಬ್ಲಾಕಲ್ಲೂ ಆಗಿದೆ ಸರ್ ಇದು.
ಈಗ ಅದೇನಾದ್ರು ಜಿಲ್ಲಾಧ್ಯಕ್ಷರ ಏನಾದ್ರು ಗಮನಕ್ಕೆ ತಂದಿರಾ ನಿಮ್ಮ ಜಿಲ್ಲಾಧ್ಯಕ್ಷರು ಅಥವಾ ರಾಜ್ಯಾಧ್ಯಕ್ಷರು?
ಸರ್, ಜಿಲ್ಲಾಧ್ಯಕ್ಷರಿಗೆ ನಾವು ಗಮನಕ್ಕೆ ತಂದೀವಿ.
ಹಾಂ
ಅವರು ಏನು ಹೇಳಿದ್ರು, ಯಾವ MLAನೂ ಇನ್ವಾಲ್ವ್ ಆಗಂಗಿಲ್ಲ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಅಲ್ಲೇ ಪ್ರೆಸೆಂಟ್ ಎಲ್ಲ ಮೊನ್ನೆ ಕೊಟ್ಟಿದ್ದಾರೆ, ರೀಸೆಂಟಾಗಿ ಒಂದು 3 ಡೇಸ್ ಆಯಿತು.
ಹಾಂ ಹಾಂ.
ಯಾರು? ಶಿವಯೋಗಿ?
ಹಾಂ, ಶಿವಯೋಗಿ ಸರ್ ಕೊಟ್ಟರು, ಸಿರಾಜ್ ಸರ್ನು ಕೊಟ್ಟಿದ್ದಾರೆ ಅವರು.
ಸುರೇಶ್ ಶೇಖರ್.
ಅಲ್ಲ, ಶಿವಯೋಗಿ ಬಳ್ಳಾರಿ.
ಅಲ್ಲ, ಇದು ಗ್ರಾಮೀಣ ಅದು
ಗ್ರಾಮೀಣ.
ಹಾಂ, ಸಿರಾಜ್ ಶೇಖ್ ಹೊಸಪೇ ವಿಜಯನಗರ.
ಇದಾದರೆ. ಹಾಂ ಹಾಂ, ಸಿರಾಜ್ ಸರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರು MLA involve ಆಗಂಗಿಲ್ಲ, ಇದು ಯುವ ಕಾಂಗ್ರೆಸ್, ಅವರ ಶಕ್ತಿ ತೋರಿಸ್ಬೇಕು, ಇದು ರಾಜೀವ್ ಗಾಂಧಿ ಅವರ ಕನಸು ಯುವ ಕಾಂಗ್ರೆಸ್. ಅವ್ರು ಯಾರು ಸದಸ್ಯತ್ವ ಈ ಅತಿ ಹೆಚ್ಚು ಪಡ್ಕೊಂಡು ಅವ್ರು ವಿನ್ ಆಗ್ತಾರೋ ಅವರೊಂದು ಮುಂದಕ್ಕೆ ಕರ್ಕೊಂಬ ನಾಯಕತ್ವಕ್ಕೆ.
ನಾಯಕತ್ವ.
ಇದು ದುಡ್ಡಿನ ಅಂಶ ಭಾಳ ಇದೆ ಸರ್ ಇದು.
ನೀವು ಹೆಂಗೆ ಹೇಳ್ತೀರಿ ದುಡ್ಡಿನ ಅಂಶ ತೋರಿಸ್ರ ಅಂತ?
ನಾವು ನೋಡಿದೀವಲ್ಲ ಸರ್, ಪ್ರೆಸೆಂಟ್ ನಾವೇ ನೋಡಿದೀವಲ್ಲ. ಇವಾಗ ಒಂದು ಮನೆಗೆ ಹೋದ್ರೆ ಅವರೇ ಹೇಳ್ತಾರಲ್ಲ ಸರ್, ಈಗ ಒಬ್ರು ಪಕ್ಷದ ಕಾರ್ಯಕರ್ತರು ಅವ್ನು ಹೋದ್ರೆ ನಾವು ವೋಟ್ ಮಾಡ್ರ ಅಂತ ಹೋದ್ರೆ ನೀವೇನು ಕೊಡ್ತೀರಾ ದುಡ್ಡು?
ಅದೇ ನಿಮ್ಮ
ಇವಾಗ ಭೀಮ್ ನಾಯಕ್ ಮಗ ಬರ್ತಾ ಇದ್ದಾರೆ ಅಶೋಕ್ ಅವರು, ಅವ್ರ ಕಡೆಯಿಂದ ಹೊಸಪೇಟೆ ಯಾರೋ ಬಂದಿದ್ರಂತೆ, ಅವ್ರು 200 ಒಂದು ನೋಟ್ ಕೊಡ್ತಾರಂತೆ, 200 ರೂಪಾಯಿ ಕೊಡ್ತಾರೆ, 300 ಕೊಡ್ತಾರೆ, ನೀವೇನು ಕೊಡ್ತೀರಾ ಅಂದ್ರೆ ಪಕ್ಷಕ್ಕೆ ಬೆಲೆನೇ ಇಲ್ಲ ಸರ್ ಇದಕ್ಕೆ. ದುಡ್ಡಿದ್ರೆ ಮಾತ್ರ ರಾಜಕೀಯನ.
ನೀವು ಹೈಕಮಾಂಡಿಗೆ ದೂರು ಕೊಟ್ಟರೆ ಈ ಬಗ್ಗೆ?
ಎಲ್ಲ ಕೊಟ್ಟಿದ್ದೀವಿ ಸರ್, ಅಲ್ಲಿ ಶ್ರೀನಿವಾಸರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ, ಆಗಲೇ ಸಿರಾಜ್ ಸರ್ಗೂ ಹೇಳಿದ್ದೀವಿ, ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರು ಯಾರು? ಶ್ರೀನಿವಾಸ್ ಯಾರು?
ರಾಷ್ಟ್ರ ಸ್ಟೇಟ್ ಪ್ರೆಸಿಡೆಂಟ್, ಹಾಂ ನ್ಯಾಷನಲ್, ಹಾಂ ಸರ್,
ಯೂತ್ ಕಾಂಗ್ರೆಸ್ ನ್ಯಾಷನಲ್ ರಾಷ್ಟ್ರೀಯ ಅಧ್ಯಕ್ಷ. ಎಂಥ ಶ್ರೀನಿವಾಸ್ ಅವರು?
BV Srinivas, BV Srinivas.
BV Srinivas.
ಈಗ ಕೊಡ್ತೀವಿ ಸರ್ ಬೇಕಾದರೆ, ಅದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಜಿಲ್ಲಾಧ್ಯಕ್ಷ ಕೊಟ್ಟಿರೋದು, ಆ ಸ್ಟೇಟ್ಮೆಂಟ್ ನಾನು ಕೊಡ್ತೀನಿ ಸರ್ ಬೇಕಾದರೆ. ಯಾರು ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದ್ರು ಸರ್ ಅವರು. ನಮಗೆ ಉಸ್ತುವಾರಿ ಸಮೇತನೂ ಹೇಳೋಗಿದ್ದಾರೆ, ಪಂಜಿತ್ ಸಿಂಗ್ ಅಂತ ಹೇಳಿ ಅವರು ಬಂದಿದ್ರು ನಮ್ಮ ವಿಜಯನಗರ ಡಿಸ್ಟಿಕ್ಕಿಗೆ.
ಹ್ಞೂ. ಹ್ಞೂ.
ಯಾರು ಇಲ್ಲಿ MLA ಎಲ್ಲ ಇನ್ವಾಲ್ವ್ ಆಗಂಗಿಲ್ಲ, ನೀವು ಪಕ್ಷದ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾರೋ, ಎಷ್ಟು ವರ್ಷ ಇಷ್ಟು ವರ್ಷ ಏನು ದುಡಿದಿರಲ್ಲ, ನಿಮಗೆ ಅವ್ರ ಪಕ್ಷದ ಕಾರ್ಯಕರ್ತರು ನಿಮ್ಗೆ ವೋಟ್ ಮಾಡಿ ನಿಮಗೆ ಗೆಲ್ಸ್ಕೊಂಬರ್ರಿ, MLA ಎಲ್ಲ ಇನ್ವಾಲ್ವ್ ಆಗಂಗಿಲ್ಲ.